ಸೊ ಮೊದಲನೇದು ದಶಾವತಾರ ಅಲ್ದೇಲೆ ಬೇರೆ ಅವತಾರಗಳಲ್ಲಿ ಅಂದ್ರೆ ಸನತ್ ಕುಮಾರರು ಅಂತ, ನರನಾರಾಯಣ ಅಂತ.
ಹ್ಮ್.
ಓಕೆ, ನರನಾರಾಯಣ ಬೇಸಿಕಲಿ
ನರ ನಾರಾಯಣ ಅನ್ನೋದು ವಿಷ್ಣುವಿನ ಅವತಾರನೇನ?
ಹಾ ವಿಷ್ಣುವಿನ ಅವತಾರ.
ಹ್ಮ್.
ಇಬ್ರು, ಒಬ್ಬ ನರ, ಇನ್ನೊಬ್ಬ ನಾರಾಯಣ.
ಇಬ್ರು. ಹಾ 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 ಹಾ.
ಸೊ ಇದೊಂದು ಉಲ್ಲೇಖ ಬರುತ್ತೆ ಮಹಾಭಾರತದಲ್ಲಿ. ಯಾವಾಗ ಕೃಷ್ಣ ಹೇಳ್ತಾನೆ, ನನ್ನದು ನಾಲ್ಕು ರೂಪ ಇದೆ, ಒಂದು ಒಂದು ಮಹಾವಿಷ್ಣು, ಇನ್ನೊಂದು ವೈಕುಂಠದಲ್ಲಿರೋ ವಿಷ್ಣು, ಇನ್ನೊಂದು ನಾರಾಯಣ ರೂಪದಲ್ಲಿ ನಾನು ಬದ್ರಿಕಾಶ್ರಮದಲ್ಲಿ ಈಗಲೂ ನಾನು ತಪಸ್ಸು ಮಾಡ್ತಾ ಇದ್ದೀನಿ, ಇನ್ನೊಂದು ಈಗ ಕೃಷ್ಣನಾಗಿ ಇಲ್ಲಿದ್ದೀನಿ.
ಹ್ಮ್ ಹ್ಮ್ ಹ್ಮ್. ತಪಸ್ ಮಾಡ್ತಾ ಇದ್ದೀನಿ, ಇನ್ನೊಂದು ಇಲ್ಲಿ. ಹಾ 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 ಹಾ.
ಸೊ ಹಾಗಾಗಿ ಇದು ಈ ವೈಷ್ಣವಾಸ್ತ್ರನ ಯಾರಿಂದನೂ ಇದು ಮಾಡೋಕ್ಕಾಗ್ತಿಲ್ಲ, ಯಾಕೆಂದ್ರೆ ವಿಷ್ಣುವಿನ ಸ್ವಯಂ ಅಸ್ತ್ರ ಅದು, ಹಾಗಾಗಿ ಅದು ನಾನೇ ಸ್ವೀಕಾರ ಮಾಡಿದೆ ಅಂತ ಹೇಳ್ತಾನೆ ಕೃಷ್ಣ.
ಹ್ಮ್ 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 ಹ್ಮ್
ಸೊ ಇದು ನರನಾರಾಯಣರ ಕತೆ. ವಿಷ್ಣು ಏನ್ ಹೇಳಿದ್ರೆ, ನನಗೆ ನಿನಗೆ ನನ್ನನ್ನ ನಾನೇ ದತ್ತು ಕೊಟ್ಟಿದ್ದೀನಿ ಅಂತ ಹೇಳೋದಕ್ಕೆ ಅಂತ ಹೇಳ್ದ ಅಂತ ವಿಷ್ಣು ಅವ್ರಿಗೆ ನಾನು ನಿನ್ ಮಗನಾಗಿ ಹುಡ್ತೀನಿ ಅಂದಿದ್ದಕ್ಕೆ ಅಂತ ಹೇಳೋದಕ್ಕೆ ಆ ಅತ್ರಿ ಋಷಿಗಳಿಗೆ ನನ್ನನ್ನ ನಾನೇ ನಿಮಗೆ ದತ್ತು ಕೊಟ್ಟಿದ್ದೀನಿ ಅಂತ ಹೇಳದ್ನಂತೆ ವಿಷ್ಣು.
ಹ್ಮ್. ಹಾ, ಅತ್ರಿ ಋಷಿಗಳಿಗೆ. ಹಾ ಹಾ. ಹ್ಮ್ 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 ಹ್ಮ್.
ಅದಕ್ಕೆ ಅವನ ಹೆಸರು ದತ್ತ ಅಂತ, ದತ್ತ ಅಂತ.
ದತ್ತಾತ್ರೇಯ. ಹಾ, ಓಕೆ, ದತ್ತ.
ಆತ್ರೇಯ ಅಂದ್ರೆ ಅತ್ರಿಯ ಮಗ ಅಂತ. ನಾವು ರಾಧೇಯ ಕುಂತೇಯ ಅಂತೆಲ್ಲ ಹೇಳಿದ್ವಲ್ಲ ಹಾಗೆ, ಹಾಗಾಗಿ ದತ್ತಾತ್ರೇಯ ಹೆಸರು.
ಹಾ ಹಾ. ಹ್ಮ್ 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 ಹ್ಮ್
ಈ ಎಪಿಸೋಡ್ ಯಾವಾಗ ಬರುತ್ತೆ ಗೊತ್ತಿಲ್ಲ, ಆದ್ಮೇಲೂ ಬರ್ಬೋದು.
ಹ್ಮ್
ಬಟ್ ಗುರುಪೂರ್ಣಿಮೆ ದಿವಸ ತುಂಬಾ ಜೋರಾಗಿ ದತ್ತಾತ್ರೇಯ ಇದು ಬರುತ್ತೆ.
ಹ್ಮ್
ನೀವು ಎಲ್ಲೇ ವಿಸಿಟ್ ಮಾಡಿದ್ರು ಅಲ್ಲಿನ ದೇವಸ್ಥಾನ ಅಲ್ಲಿನ ಆಚಾರಕ್ಕೆ ತಕ್ಕಂತೆ ಗುರು ಪೂರ್ಣಿಮೆ ದಿವಸ ದತ್ತಾತ್ರೇಯನ ವಿಸಿಟ್ ಪೂಜ್ ಸ್ಮರಿಸ್ಬೇಕು, ಪೂಜಿಸ್ಬೇಕು.
ಹ್ಮ್ ಹ್ಮ್. ಸ್ಮರಿಸ್ಬೇಕು, ಪೂಜಿಸ್ಬೇಕು. ಹ್ಮ್. ನಮಸ್ಕಾರ, Dhrisha jothe - Mathu kathe kannadapodcast ಚಾನೆಲ್ಗೆ ಸ್ವಾಗತ.
ನಂತರ ನೆಕ್ಸ್ಟ್ ಬಂದು ಯಜ್ಞ ಅಂತ, ಈ ವಿಷ್ಣುವಿನ ಒಂದು ಅವತಾರ ಯಜ್ಞ ಅಂತ.
ಹ್ಮ್
ಈ ಬಗ್ಗೆ ಜಾಸ್ತಿ ಇಲ್ಲ ಪುರಾಣಗಳಲ್ಲಿ. ಬಟ್ ಈ ಅದಿತಿಯ ಮಕ್ಕಳ ಆದಿತ್ಯರು ಹುಟ್ಟಕ್ ಮುಂಚೆ ಮೊದಲನೇ ಮನ್ವಂತರದಲ್ಲಿ ನಮ್ಮ ಕಲ್ಪದಲ್ಲಿ, ಬಟ್ ಒಬ್ಬ ಇಂದ್ರ ಅಂತೂ ಬೇಕಲ್ಲ ಮ್ಯಾನೇಜ್ ಮಾಡಕ್ಕೆ, ಈ ಯಜ್ಞ ಇಂದ್ರ ಆಗಿದ್ದ.
ಹ್ಮ್ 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 ಹ್ಮ್. ಹಾ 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 ಹಾ
ಹಾಗಾಗಿ ಸೊ ವಿಷ್ಣುವೇ ಯಜ್ಞನ ರೂಪದಲ್ಲಿ ಇಂದ್ರನಾಗಿ ಮ್ಯಾನೇಜ್ ಮಾಡಿದ್ದಂತೆ ಒಂದು ಮನ್ವಂತರನ್ನ.
ಹಾ. ಇಂದ್ರನಾಗಿದ್ದು. ಹ್ಮ್. ಈ ಮ್ಯಾನೇಜ್ ಮಾಡೋ ರೆಸ್ಪಾನ್ಸಿಬಿಲಿಟಿ ಬಂದು ವಿಷ್ಣುವೇ ಆಗಿರೋದ್ರಿಂದ ಆ ಒಂದು ರೂಪದಲ್ಲಿ ನಿಂತು ಅದರ ರೆಸ್ಪಾನ್ಸಿಬಿಲಿಟಿನ ತಗೊಂಡಿರೋದು ಅಂತ.
ಹಾ ಸೊ ಹಾಗಾಗಿ ಹಾ ಓಕೆ ಸೊ ಇದು ಯಜ್ಞ ಅಂತ ಒಂದು ವಿಷ್ಣುವಿನ ಅವತಾರ.
ಹ್ಮ್
ಕತೆ ಅಂತ ಏನು ಅಷ್ಟು ಮೆನ್ಷನ್ ಇಲ್ಲ.
ಹ್ಮ್
ಓಕೆ, ನೆಕ್ಸ್ಟ್ ನಂತರದ ಅವತಾರ ನೋಡೋಣ.
ಹ್ಮ್ ಋಷಭ. ಋಷಭ ಅಂತಂದ್ರೆ ಹ್ಮ್ ರಿಷಭ ಅಲ್ಲ, ಸಾರಿ ಸಾರಿ ಇದು ರಿಷಭ, ಋಷಭ ಅಲ್ಲ.
ಹ್ಮ್ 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 ಹ್ಮ್
ಋಷಭ ಅಂದ್ರೆ ಎತ್ತು ಅಂತ ಬರುತ್ತೆ, ಇದು ರಿಷಭ, ರಿ ರಾ ರಾ ರಿ.
ಹ್ಮ್ ಹ್ಮ್ ಋಷಭ. ಹ್ಮ್
ರಿಷಭ ಅಂದ್ರೆ ಹ್ಮ್ ಇವರ ನಾಭಿ ರಾಜ ಅಂತ, ರಾಜನ ಹೆಸರು ನಾಭಿ, ಅವ್ರ ತಾಯಿ ಹೆಸರು ಮೇರು ದೇವಿ ಅಂತ.
ಹ್ಮ್ ಹ್ಮ್
ಇವರು ವಿಷ್ಣುವಿನ ಅವತಾರ, ಸನ್ಯಾಸತ್ವದ ಮಹತ್ವವನ್ನ ಹೇಳ್ಕೊಟ್ಟವರು. ಒಂದು ರೀತಿ ಮೊದಲನೇ ಸನ್ಯಾಸಿ ನಮ್ಮ ಇದರಲ್ಲಿ.
ಹ್ಮ್ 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 ಹ್ಮ್
ನನ್ನ ಆ ನಂತರದಲ್ಲಿ ಆ ಸನ್ಯಾಸತ್ವದ ಏನ್ ಸನ್ಯಾಸ ದೀಕ್ಷೆ ಅದು ಆ ಇದೆಲ್ಲ ಬೆಳ್ಕೊಂಡ್ ಬಂದ್ ಬೆಳ್ಕೊಂಡ್ ಬಂತು.
ಆ ಪರಂಪರೆ ಬೆಳ್ಕೊಂಡ್ ಬಂದಿದ್ದು.
ಅದೇ ಒಂದು ಸಪ್ರೇಟ್ ಸೆಕ್ಟ್ ಆಗಿ ಈಗ ಜೈನಿಸಮ್ ಆಗಿದೆ.
ಹ್ಮ್
ಸೊ ನೀವು
ಹಾ, ನೀವ್ ಹೇಳ್ತಾ ಇರೋದು ಇದು
ಜೈನಿಸಮ್ ಮೊದಲನೇ ಇದನ್ನ ಹಾ ಸೊ ಮಹಾವೀರ ಇಪ್ಪತ್ನಾಲ್ಕನೇ ಇಪ್ಪತ್ತೆಂಟನೇ ತೀರ್ಥ ಏನೋ ಹೇಳ್ತಾರೆ.
ಮೊದಲನೇ ತೀರ್ಥಂಕರು ಅಂತ ಹೇಳ್ತಾರಲ್ಲ. ಹಾ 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 ಹ್ಮ್
ಮೊದಲನೇ ತೀರ್ಥ ರಿಷಭ.
ಹಾ ಓಕೆ ಓಕೆ.
ಸೊ ಇವ್ರನ್ನ ಕೂಡ ವಿಷ್ಣುವಿನ ಅವತಾರ ಅಂತಾನೆ ನಂಬೋದು.
ಹ್ಮ್
ಸೊ ಏನಂತಂದ್ರೆ ಅದು ಜೈನಿಸಮ್ ನೋಡಿ, ಅದು ಸ ಡಿಫ್ರೆಂಟ್ ಡಿಫ್ರೆಂಟ್ ವ್ರತಗಳು, ಸನ್ಯಾಸ ವ್ರತಗಳೇ ಇರೋದು ಅದ್ರಲ್ಲಿ.
ಹೌದು ಹೌದು.
ಸೊ ಹಂಗಾಗಿ ಸನ್ಯಾಸತ್ವದ ಮಹತ್ವವನ್ನ ಮೊದಲಿಗೆ ತಿಳಿಸಿದ್ದೇ ರಿಷಭ ದೇವಿ ದೇವ.
ಹ್ಮ್ ಹ್ಮ್
ಸೊ ಇದು ಕೂಡ ಒಂದು ವಿಷ್ಣುವಿನ ಅವತಾರ ಅಂತ ನಮ್ಮ ಪುರಾಣದಲ್ಲಿ ಉಲ್ಲೇಖ ಇದೆ.
ಹ್ಮ್
ಓಕೆ, ನಂತರದಲ್ಲಿ ಪೃಥು. ಪೃಥು ಬಗ್ಗೆ ನಾನು ಹೇಳಿದ್ದೀನಿ ಒಂದು ಸ್ವಲ್ಪ ಇದಾಗಿ.
ಪೃಥು.
ಈ ಮೇನಾ ಧನ್ಯ ಕಲಾವತಿ ಅಂತ ಮೂರ್ ಜನ ಇದ್ರಲ್ಲ, ಶಿವ ಎಪಿಸೋಡ್.
ಹ್ಮ್ ನಮ್ಮ ಏನದು ಶಿವಂದ್ ಎಪಿಸೋಡ್, ಮಹಾರಾ ಮಹಾಶಿವರಾತ್ರಿ.
ಆಮೇಲೆ ಈಗ ಮುಂಚೆನೆ ಹೇಳಿದ್ನಲ್ಲ, ಯಾರಿಗೆ ಈ ಹಾ ಅವ್ರಿಗೆ ಹೇಳಿದೆ.
ಹೌದು, ಸನತ್ ಕುಮಾರರ ವಿಷಯ ಬಂದಾಗ ಹೇಳಿದ್ರಿ.
ಸೊ ಇವ್ರೇನಂತಂದ್ರೆ ಪೃಥು ಕೂಡ ಆ, ಮುಂಚೆ ಈ ಮೇನಧನ್ಯ ಕಲಾವತಿಯರು ಹುಟ್ಟೋದಕ್ ಮುಂಚೆ ಆ, ಪೃಥು ಒಬ್ಬ ಇಡೀ ಭೂಮಿಗೆ ಚಕ್ರವರ್ತಿ ಆಗಿದ್ದವನು.
ಹ್ಮ್ ಹ್ಮ್
ವಿಷ್ಣುವಿನ ಒಂದು ಟೈಮಲ್ಲಿ ಆತನಿಗೆ ವಿಷ್ಣುವಿನ ಶಕ್ತಿ ಬಂದು ಆವೇಶ ಆಗಿ ಈ ಭೂಮಿಯಲ್ಲಿನ ಸಾರವನ್ನ, ಅಂದ್ರೆ ಭೂಮಿಯನ್ನ ಹೆಂಗೆ ಯೂಸ್ ಮಾಡೋದು ಅಂದ್ರೆ ಇದು ಲಾಂಗ್ ಬ್ಯಾಕ್ ಟು ಸಿವಿಲೈಸೇಷನ್ ಹೋಗುತ್ತಿದ್ದು.
ಹ್ಮ್ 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 ಹ್ಮ್
ನಾವು ಫಸ್ಟ್ ಭೂಮಿಯನ್ನ ಯೂಸ್ ಮಾಡಿದ್ದು ಅಲ್ಲಿ ಹೊಲ ಅಥವಾ ಎಲ್ಲಿ ಹೀಗೆ ಬೆಳೆಯೋ ರೀತಿ ಅಗ್ರಿಕಲ್ಚರ್ ಕೃಷಿಯನ್ನ ಕಲ್ತಿದ್ದನ್ನ ತೋರಿಸುತ್ತೆ ಇದು.
ಹ್ಮ್ ಹ್ಮ್ ಹ್ಮ್
ಸೊ ಏನೇ ಯಾವ ರೀತಿ
ಅಂದ್ರೆ ನಮ್ಗೆ ಬದುಕ್ಲಿಕ್ಕೆ ಈ ಭೂಮಿಯನ್ನ ನಾವ್ ಹೆಂಗ್ ಉಪಯೋಗಿಸ್ಕೊಂಡ್ಬಹುದು ಅನ್ನೋದನ್ನ ಹೇಳ್ಕೊಡುತ್ತೆ.
ಹಾ ಹೌದು ಅನ್ನೋದು ಹೇಳ್ಕೊಡುತ್ತೆ. ಬಟ್ ಇದ್ರಲ್ಲಿ ಪುರಾಣದಲ್ಲಿ ಏನಿದೆ ಅಂದ್ರೆ ಭೂಮಿ ಒಂದು ಹಸುವಿನ ರೀತಿ ಆಯ್ತಂತೆ.
ಹ್ಮ್
ಅವಾಗ ಪೃಥುವಿನಲ್ಲಿ ವಿಷ್ಣುವಿನ ಆವೇಶ ಆಗಿ ಪೃಥು ಆ ಭೂಮಿಯಲ್ಲಿರೋ ಸಾರವನ್ನೆಲ್ಲ ಆ ಹಸುವಿನ ರೀತಿ ಇದ್ದಿದ್ದ ಹಾಲಿನಂತೆ ಕರೆದನಂತೆ.
ಹ್ಮ್ ಹಾ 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 ಹಾ
ಆ ತರ ಕಥೆ ಇದೆ, ಕರೆದು ಜನರಿಗೆ ತಿಳಿಸಿದಂತೆ. ಸೊ ಇದು ಸೆನ್ ಸಿಗ್ನಿಫಿಕೆನ್ಸ್ ಅಂದ್ರೆ ಅದೇ ರೀತಿ ಭೂಮಿಯನ್ನ ಯಾವ ರೀತಿ ಯೂಸ್ ಮಾಡ್ಬೋದು ಅಂದ್ರೆ ಆ ಸ್ಟಾರ್ಟಿಂಗ್ ಇದಕ್ಕೆ ಹೋಗುತ್ತೆ ಇದು.
ಓಕೆ. ಹ್ಮ್ ಹ್ಮ್
ಸೊ ಇದು ಪೃಥು ಚಕ್ರವರ್ತಿ.
ಹ್ಮ್
ನಂತರದಲ್ಲಿ ಆ ಹಿಂದಿನ ಕಲ್ಪದಲ್ಲಿ ದಕ್ಷಪುತ್ರಿ ಒಬ್ಳು ವಧ ಅಂತಿರ್ತಾಳೆ, ಆಕೆಯನ್ನ ಮದುವೆ ಆಗ್ತಾರೆ.
ಹ್ಮ್. ಹ್ಮ್ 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 ಹ್ಮ್.
ನಂತರ ಅವ್ರಿಗೆ ಮೂರ್ ಜನ ಮಕ್ಕಳು, ಹೆಣ್ಮಕ್ಳು.
ಹ್ಮ್.
ಅವ್ರನ್ನ ಅದೇ ಮೇನಾನ ಹಿಮವಂತ ಮದುವೆ ಆಗಿ ಪಾರ್ವತಿ ದೇವಿ ಹುಟ್ಟೋದು.
ಹ್ಮ್. ಪಾರ್ವತಿ ದೇವಿ ಹುಟ್ಟೋದು.
ಸೊ ಇದು ಪೃಥುವಿನ ಕತೆ. ಹ್ಮ್ ನಂತರದಲ್ಲಿ ಇನ್ನು ನೆಕ್ಸ್ಟ್ ಅವತಾರ ಬಂದು ಓಕೆ, ಈಗ ಇದೆಲ್ಲ ಏನಾಗುತ್ತೆ ನಮ್ಮ ಸತಿಯುಗದಲ್ಲಿ ನಡೆದಿದ್ದು.
ಹ್ಮ್.
ಈಗ ನಾವು ಸ್ವಲ್ಪ ಈ ಕಡೆಗೆ ಬರೋಣ, ನಂತರದ ಯುಗಗಳಿಗೆ ಬಂದ್ರೆ ಕೆಲವೊಂದು ಇಂಪಾರ್ಟೆಂಟ್ ಅವತಾರಗಳು ಅಷ್ಟು ನೋಟಿಸ್ ಆಗಿಲ್ಲ.
ಹ್ಮ್. ಹ್ಮ್.
ಅದರಲ್ಲೊಂದೇನಂದ್ರೆ ಈ ಸಮುದ್ರ ಮಂಥನದಲ್ಲಿ ನಾನು ಹೇಳಿದ್ನಲ್ಲ ಇನ್ನೂ ಎರಡು ಅವತಾರ ಬರುತ್ತೆ, ಅದು ಅದ್ಯಾವುದು ಅಂದ್ರೆ ಒಂದು ಧನ್ವಂತರಿ, ಇನ್ನೊಂದು ಮೋಹಿನಿ.
ಹ್ಮ್ ಹ್ಮ್. ಹ್ಮ್ ಇನ್ನೊಂದು ಮೋಹಿನಿ ಅವತಾರ.
ಸೊ ನಾವು ಸಮುದ್ರದ ಮಂಥನ ಏನಕ್ಕಾಯ್ತು ಅಂತ ಹೇಳಿದ್ವಿ, ಅಲ್ಲಿ ಏನಾಯ್ತು ಅಂತ ಈಗ ಕಂಟಿನ್ಯೂ ಮಾಡ್ತೀನಿ.
ಹ್ಮ್.
ಸೊ ನಮ್ಗೆ ಗೊತ್ತೇ ಇದೆ, ದುರ್ವಾಸರ ಶಾಪದಿಂದ ಎಲ್ಲ ಅಡಗಿ ಕೂತ್ಕೊಂಡ್ಬಿಡುತ್ತೆ ಕ್ಷೀರಸಾಗರದಲ್ಲಿ.
ಶಾಪದಿಂದ.
ಇವರ ಎಲ್ಲ ಏನದು ಸಂಪತ್ತು, ಸಂಪನ್ಮೂಲಗಳ ಸಂಪತ್ತುಗಳೆಲ್ಲ ಉಚ್ಚೈಶ್ರವಸ್ಸು ಇರ್ಬೋದು, ಐರಾವತ, ಆತನ ಖಡ್ಗ ಏನಂತಾರೆ ವಜ್ರಾಯುಧ ಎಲ್ಲ ಹೋಗಿ ಅಲ್ಲಿ ಕೂತ್ಕೊಂಡ್ಬಿಡುತ್ತೆ.
ಹ್ಮ್. ಸಂಪತ್ತು, ಸಂಪನ್ಮೂಲಗಳು ಏನೇನಿದೆ ಎಲ್ಲ ಅದು. ಹ್ಮ್. ಕಲ್ಪವೃಕ್ಷ. ಹಾ.
ಸೊ ಆಗ ಈ ದೈತ್ಯರು ದಾನವರೆಲ್ಲ ಸೇರ್ಕೊಂಡು ಸಮುದ್ರ ಮಂಥನ ಮಾಡ್ತಾರೆ.
ಹ್ಮ್, ಮಂಥನ ಮಾಡ್ತಾರೆ. ಹ್ಮ್.
ಸೊ ಸಮುದ್ರದ ಮಂಥನ ಟೈಮಲ್ಲಿ ಮಾಡಿದಾಗ ಹೀಗೆ ಆ ಮೊದಲು ಹೀಗೆ ಉಚ್ಚೈಶ್ರವಸ್ಸು ಬಂತಂತೆ, ಕಾಮಧೇನು, ಕಲ್ಪವೃಕ್ಷ, ಆಮೇಲೆ ಇದು ಎಲ್ಲ ವಜ್ರಾಯುಧ ಎಲ್ಲ ಬರ್ತಂತೆ.
ವಜ್ರಾಯುಧ. ಹ್ಮ್.
ಆ, ಅವಾಗ ಹ್ಮ್ ಅದ್ರಲ್ಲಿ ವಿಷನೂ ಬಂತು.
ಹ್ಮ್.
ಅದನ್ನ ಜನನ ಸೇವ್ ಮಾಡಕ್ಕೆ ಶಿವ ವಿಷ ಕುಡಿತಾನೆ.
ಶಿವ ವಿಷ ಕೊಡ್ತಿತ್ತು. ಹ್ಮ್.
ಸೊ ಇದೆಲ್ಲ ರೆಗ್ಯುಲರ್ ಕತೆ, ಎಲ್ರಿಗೂ ಗೊತ್ತಿದೆ. ಸೊ ನಂತರದಲ್ಲಿ ಅಮೃತ್, ಅದರಲ್ಲಿ ಲಕ್ಷ್ಮಿನೂ ಕೂಡ ಬರ್ತಾಳೆ.
ಹ್ಮ್.
ಇದನ್ನ ಜ್ಞಾಪಕ ಇಟ್ಕೊಳ್ಳಿ, ಮುಂದೆ ಒಂದು ಎಪಿಸೋಡಲ್ಲೇ ಇದ್ರ ಬಗ್ಗೆ ನಾನು ಡೀಟೇಲ್ ಆಗಿ ಹೇಳ್ತೀನಿ.
ಹ್ಮ್.
ಸೊ ಸಮುದ್ರ ಮಂಥನದಲ್ಲಿ ಶ್ರೀ ಅಂತ, ಶ್ರೀ ಹುಟ್ಟಿದ್ಲು ಅಂತ ಹೇಳಿ, ಶ್ರೀ ಅಂದ್ರೆ ಲಕ್ಷ್ಮಿನೇ.
ಹ್ಮ್. ಹ್ಮ್. ಹ್ಮ್.
ಸೊ ಲಕ್ಷ್ಮಿನೂ ಹುಟ್ಟುತ್ತಾಳೆ, ಲಕ್ಷ್ಮಿನ ವಿಷ್ಣು ಮದುವೆ ಆಗ್ತಾರೆ.
ಮತ್ತೆ ವರಿಸ್ತಾನೆ, ಹೌದು.
ಹಾ ಸೊ ಅವಾಗ ವಿಷ್ಣುವೇ ಅಮೃತ ತಗೊಂಡ್ ಬರೋದು ಧನ್ವಂತರಿ ಇದ್ರಲ್ಲಿ.
ಹ್ಮ್. ಹ್ಮ್.
ಧನ್ವಂತರಿ ಪುರುಷ ಬಂದಾಗ ಕೈಯಲ್ಲಿ ಅಮೃತ ಕಳಶ ಇಟ್ಕೊಂಡು ಬರೋದು.
ಹ್ಮ್. ಕೈಯಲ್ಲಿ ಅಮೃತ ಕಲಶನ ಇಟ್ಕೊಂಡು ಬರೋದು, ಹೌದು.
ಆ ಸಿಗ್ನಿಫಿಕೆನ್ಸ್ ಏನಪ್ಪ ಧನ್ವಂತರಿ ಇದು ಅಂದ್ರೆ ಬರೀ ಅಷ್ಟೇ ಅಲ್ಲ, ಆಯುರ್ವೇದ ಶಾಸ್ತ್ರವನ್ನ ಹ್ಮ್ ಆ ಜ್ಞಾನವನ್ನ ಕೊಟ್ಟಿದ್ದೇ ಧನ್ವಂತರಿ.
ಹ್ಮ್. ಹ್ಮ್.
ಈಗಲೂ ನೀವು ನೋಡಿ, ನಮ್ಮ ಮೇನ್ ಏನಂತಾರೆ ಮೆಡಿಕಲ್ ಹಾಸ್ಪಿಟಲ್ ಇದೆಯಲ್ಲ, ಅದ್ರ ಹಿಂಭಾಗ ಧನ್ವಂತರಿ ರೋಡ್ ಅಂತಾನೆ ಹೆಸರಿಟ್ಟು ಅಲ್ವಾ ಮೈಸೂರಲ್ಲಿ.
ಹ್ಮ್. ಹೌದು, ನಮ್ಮ ಮೈಸೂರಿನ.
ಸೊ ಧನ್ವಂತರಿ ಅಂದ್ರೆ ಆಯುರ್ವೇದದ ಅಥವಾ ಮೆಡಿಸಿನ್, ನಮ್ಮ ಇಂಡಿಯನ್ ಮೆಡಿಸಿನ್ ನ ಮೂಲ ಪುರುಷ.
ಹ್ಮ್.
ಸೊ ಹೀಗಾಗಿ ಅದು ಒಬ್ಬ ವಿಷ್ಣುವಿನ ಅವತಾರ ಅಂತ. ಆ ಜ್ಞಾನವನ್ನ ಧನ್ವಂತರಿಯಾಗಿ ಹುಟ್ಟು ಬಂದು ನಮಗೆ ವಿಷ್ಣುವೇ ಕೊಟ್ಟಿದ್ದು ಅಂತ ನಮ್ಮ ನಂಬಿಕೆ.
ಹ್ಮ್. ಹ್ಮ್. ಧನ್ವಂತರಿನ ದೇವ್ರುಗಳ ಡಾಕ್ಟ್ರು ಅಂತ ಕೂಡ ಹೇಳ್ತಾರೆ. ನಾವು ಚಿಕ್ಕ ಮಕ್ಳಿಗೆ ಹಂಗೆ ಹೇಳ್ತಾ ಇದ್ವಿ, ಹೌದು.
ಅಲ್ಲ ನಮ್ ಹಾ ಹೌದು, ಅಂದ್ರೆ ದೇವ್ರುಗಳ ಡಾಕ್ಟ್ರು ಅನ್ನೋದ್ಕಿಂತ ಡಾಕ್ಟರ್ಗಳಿಗೆಲ್ಲ ದೇವರು
<laughs> ಹೌದು.
ಅಲ್ವಾ, ಆಬ್ವಿಯಸ್ಲಿ ಆ ರೀತಿ.
ಹೌದು.
ಸೊ ಧನ್ವಂತರಿ ಅಮೃತನು ಸಮಥಿಂಗ್ ಏನೋ ಒಂದು ಸ್ಪೆಷಲ್ ಅಲ್ಲ, ಆಯುರ್ವೇದದ ಶಾಸ್ತ್ರದ ಜ್ಞಾನದಲ್ಲಿ ಏನೋ ಒಂದು ತಯಾರು ಮಾಡಿರೋ ವಿಷಯ ಇದು ಅಂತ ಅನ್ಕೊಬೇಕು ನಾವು.
ಹ್ಮ್ ಹ್ಮ್
ಎಲ್ಲರೂ ಏನಂದ್ರೆ ಅಮೃತ ಅಂದ್ರೆ ಏನೋ ಒಂದು ಸ್ಪೆಷಲ್ ಇದು, ಅದು ಕುಡಿದ್ರೆ ನಮ್ಗೆ ಸಾವಿಲ್ದಂಗ ಆಗುತ್ತೆ ಅಂತ.
ಹ್ಮ್
ಆ ಥರ ಅಲ್ಲ, ಅಮೃತನೂ ಕೂಡ ಏನೋ ಒಂದು ಆಯುರ್ವೇದ ರೀತಿಯಲ್ಲಿ ತಯಾರು ಮಾಡಿದ್ದು ಅಂತ ಆ ಆ ಸಿಗ್ನಿಫಿಕೆನ್ಸ್.
ಅದರದೊಂದು ಕಾಂಪೋಸಿಷನ್.
ಯಾಕೆಂದ್ರೆ ಅವ್ರ ಕೈಯಿಂದ ಬಂದಾಗ ಆಬ್ವಿಯಸ್ಲಿ ನಾವು ಆ ರೀತಿ ತಿಳ್ಕೊಬೇಕು.
ಹಾ, ಹೌದು.
ಫಾರ್ ಎಕ್ಸಾಂಪಲ್ ರಾಮಾಯಣದಲ್ಲೂ ಕೂಡ ಲಕ್ಷ್ಮಣ ಮೂರ್ಛೆ ಹೋದಾಗ ಸಂಜೀವಿನಿ ಇದು ಅಂತ ಎಲೆಯನ್ನ ಉಡ್ಕೊಂಡು ಹೋಗ್ತಾನೆ ಹನುಮಂತ.
ಹ್ಮ್ ಹ್ಮ್ ಹ್ಮ್
ಸೊ ಹಂಗಾದ್ರೆ ಅದ್ರಲ್ಲೂ ಏನೋ ಒಂದು ಆಯುರ್ವೇದ ಶಾಸ್ತ್ರ ಇದೆ.
ಆಯುರ್ವೇದ ಶಾಸ್ತ್ರ ಇದೆ ಅಂತ.
ಸೊ ಧನ್ವಂತರಿ ಆ, ಸ್ವಲ್ಪ ಸಣ್ಣ ಈ ಮೆನ್ಷನ್ ಇದ್ರು, ಅಂದ್ರೆ ಜಾಸ್ತಿ ಏನಿಲ್ಲ, ಬಟ್ ಆಯುರ್ವೇದ ಅಂತದ ಅಥವಾ ಆಯುರ್ವೇದ ಅಥವಾ ಎನಿ ಮೆಡಿಸಿನಲ್ ನಾಲೆಜ್ನ ನಮಗ್ ಕೊಟ್ಟಂತ ಮಹಾನ್
ಹ್ಮ್ ಹ್ಮ್
ರೂಪ ಅದು ವಿಷ್ಣುವಿನ ಅವತಾರಗಳಲ್ಲಿ.
ಹ್ಮ್
ಸೊ ನಂತರದಲ್ಲಿ ಅದು ಕೊಟ್ಟ ಮೇಲೆ
ಹ್ಮ್
ಅಸುರರು ಅದನ್ನ ಸೇವಿಸಬಾರ್ದು.
ಹ್ಮ್
ಅವ್ರ ಅವರ ಮೈಂಡ್ ಸೆಟ್ ಬೇರೆ, ಅಧರ್ಮದ ಮೈಂಡ್ ಸೆಟ್.
ಹ್ಮ್
ಅದನ್ನ ಕಂಟ್ರೋಲ್ ಮಾಡಕ್ಕೆ ವಿಷ್ಣು ಮೋಹಿನಿ ಅವತಾರ ತಗೊಂಡು ಬರ್ತಾನೆ.
ಹ್ಮ್ ಹ್ಮ್ ಈ ತರಾನು ಹೇಳ್ತಾರಲ್ಲ, ಇಬ್ರು ಅಂದ್ರೆ ಸುರರು ಅಸುರರು ಇಬ್ರುನು ಜಗಳ ಆಡ್ತಿರ್ತಾರೆ, ಅದಕ್ಕೆ ಮೋಹಿನಿ ರೂಪದಲ್ಲಿ ಬಂದು ನಾನೇ ಸಮನಾಗಿ ಹಂಚ್ತೀನಿ ಅಂತ ಹೇಳಿ.
ಮೋಹಿನಿ ಅಂದ್ರೆ ಹಾ ಜಗಳ ಆಡ್ತಿರ್ತಾರೆ ಅಂತ ಮೋಹಿನಿ ಅವತಾರದಲ್ಲಿ ಅಂತ ಹೇಳ್ತಾರೆ. ಹೌದು, ಕರೆಕ್ಟ್.
ಹ್ಮ್
ಸೊ ಬಟ್ ನಾನು ಇಲ್ಲಿ ಈ ರೀತಿ ಯಾಕೆ ಹೇಳ್ದೆ ಅಂದ್ರೆ, ಆ ಮೋಹಿನಿ ತ್ರಿಪುರ ಸುಂದರಿ,
ಹ್ಮ್ ಮೋಹಿನಿ ಅಂತ ಹೆಸರೇನೆ ಅದೇ.
ಆ ತ್ರಿಲೋಕ ಸುಂದರಿ, ಹಾ ಯಾರನ್ನ ಬೇಕಾದ್ರೂ ಮೋಹಿಸ್ಬೋದು ಅಂತ, ಆ, ಮೋಹಗೊಳಿಸ್ಬೋದು ಅಂತ.
ಹ್ಮ್ ಹ್ಮ್
ಸೊ ಹಾಗಾಗಿ ಅಸುರರಂತ ಅಸುರರು ಅಂದ್ರೆ ಸುಮ್ಮನೆ ಅಲ್ಲ, ಅವರು ಮಹಾನ್ ಶಕ್ತಿವಂತರು. ಅವರು ಅವ್ರಿಗೆ ಕಂಟ್ರೋಲ್ ಜಾಸ್ತಿ ಇತ್ತು.
ಹ್ಮ್
ಅದಕ್ಕೇನೆ ಅವ್ರು ಬೇಕಾದ್ರೆ ಸಾವಿರ ವರ್ಷ ಕಾಲ ಬೇಕಾದ್ರೂ ತಪಸ್ಸು ಮಾಡ್ತಿದ್ದವರು.
ಹ್ಮ್ ತಪಸ್ ಮಾಡ್ತಾ ಇದ್ರು.
ಅಂಥವ್ರನ್ನ ಮೋಹಗೊಳಿಸ್ಬೇಕು ಅಂದ್ರೆ ಈಕೆ ಅಪ್ರತಿಮ ಸುಂದರಿ ಆಗಿರ್ಬೇಕು, ತ್ರಿಲೋಕ ಸುಂದರಿ.
ಹ್ಮ್ ಹ್ಮ್
ಹಾಗಾಗಿ ವಿಷ್ಣು ಮೋಹಿನಿ ಅವತಾರವನ್ನ ತೆಗೆದು ಬಂದು ಅವ್ರು ಹಂಚ್ತೀವಿ ಅಂತ ಹೇಳಿ ಇವ್ರಿಗೆ ಹಂಚೋದು.
ಹ್ಮ್
ಇದು ಸಮುದ್ರಮಂಥನದ ಕತೆ.
ಹ್ಮ್
ನಂತರದಲ್ಲಿ ಇನ್ನೊಂದು ಕತೆ ತುಂಬಾ ಫೇಮಸ್ಸು, ಮೋಹಿನಿ ಭಸ್ಮಾಸುರ.
ಹ್ಮ್
ಇದು ಏನಕ್ಕೆ ಫೇಮಸ್ ಅಂದ್ರೆ, ನಮ್ಮ ನಾಟ್ಯಶಾಸ್ತ್ರದಲ್ಲಿ ಭರತನಾಟ್ಯ ಅಥವಾ ಯಾವುದೇ ಕ್ಲಾಸಿಕಲ್ ಡ್ಯಾನ್ಸು ಈಗಲೂ ಅದನ್ನ ಜೀವಂತವಾಗಿ ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರ ಪರ್ಫಾರ್ಮೆನ್ಸ್ ಮೂಲಕ. ಯಾಕಂದ್ರೆ ಮೋಹಿನಿ ಭಸ್ಮಾಸುರ ಪರ್ಫಾರ್ಮೆನ್ಸು ತುಂಬಾ ಫೇಮಸ್ಸು.
ಹೌದು.
ಅದ್ರ ಅದ್ರ ಕತೆ ಸಣ್ಣದಾಗಿ ಹೇಳ್ಬಿಡ್ತೀನಿ. ಹ್ಮ್, ಒಮ್ಮೆ ಈಶ್ ಬಸ್ ಒಬ್ಬ ಅಸುರ ಈಶ್ವರನ ಕುರಿತು ತಪಸ್ಸು ಮಾಡ್ತಾನೆ. ಆ ತುಂಬಾ ವರ್ಷ ತಪಸ್ಸು ಮಾಡಿ ಅವನ ತಪಸ್ಸಿಗೆ ಮೆಚ್ಚಿ ಈಶ್ವರ ಪ್ರತ್ಯಕ್ಷ ಆದಾಗ ಶಿವ ಪ್ರತ್ಯಕ್ಷ ಆಗಿ ಮಾಮೂಲಿ ಏನ್ ಬೇಕು ಕೇಳ್ಕೊ ಅಂತಾನೆ. ನಾನು ಯಾರ ತಲೆ ಮೇಲೆ ಕೈ ಇಟ್ಟರು ಅವ್ರು ಭಸ್ಮ ಆಗ್ಬೇಕು ಅಂತ ಅಸುರ ಕೇಳ್ಕೊತಾನೆ.
ಹ್ಮ್
ಶಿವ ಯಾರು ಏನ್ ಕೇಳಿದ್ರು ತಥಾಸ್ತು ತಥಾಸ್ತು ಅಂತ ಹೇಳ್ತಾನೆ.
ಹ್ಮ್
ಅವನು ಅಸುರ ಎಷ್ಟು ಅಧರ್ಮಿ ಅಂದ್ರೆ ಅದನ್ನ ಶಿವನ ಮೇಲೆ ಟೆಸ್ಟ್ ಮಾಡ್ತೀನಿ ಅಂತ ಹೋಗ್ತಾನೆ.
ಹ್ಮ್ ನೀ ಕೊಟ್ಟಿರೋದು ನಿಜಾನ ಸುಳ್ಳ ಅಂತ ಕೇಳ್ಕೊಂಡು.
ಹಾ ಸೊ ಶಿವ ತಪ್ಪಿಸ್ಕೊಂಡು, ಅಂದ್ರೆ ಶಿವ ಓಡ್ ಹೋಗ್ತಾನೆ, ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ತಾನೆ.
ಹ್ಮ್
ಅವಾಗ ಅವನನ್ನ ಕಂಟ್ರೋಲ್ ಮಾಡಕ್ಕೆ ವಿಷ್ಣು ಅಗೇನ್ ಮೋಹಿನಿ ಅವತಾರದಲ್ಲಿ ಬಂದು ಅವನನ್ನ ಮೋಹಗೊಳಿಸಿ, ಅವಾಗ ನಾನು ಹೇಗೆ ಡ್ಯಾನ್ಸ್ ಮಾಡ್ತೀನಿ ನೀನು ಹಾಗೆ ಡ್ಯಾನ್ಸ್ ಮಾಡು ಅಂತ ಹೇಳಿ ಅವ್ರಿ ಅವರಿಬ್ರ ಮಧ್ಯೆ ಒಂದು ಜುಗಲ್ ಬಂದಿ ಒಂದು ಡ್ಯಾನ್ಸ್ ಆಫ್ ಆಗುತ್ತೆ.
ಹ್ಮ್ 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 ಜುಗಲ್ ಬಂದಿ ಡ್ಯಾನ್ಸ್ ಜುಗಲ್ ಬಂದಿ ನಡೆಯುತ್ತೆ. ಹ್ಮ್
ಸೊ ಯಾವಾಗ ಅವನು ಆ ನರ್ತನದಲ್ಲಿ ಮೈ ಮರೆತು ಬಿಡ್ತಾನೆ, ಆಗ ಒಂದು ಪೋಸ್ಚರ್ ತನ್ನ ತಲೆ ಮೇಲೆ ಕೈ ಇಟ್ಕೊಂಡು ತೋರಿಸಿ ಅದೇ ರೀತಿ ಅವನು ಮಾಡಿದಾಗ ಅವನೇ ಸ್ವತಃ ತನ್ನನ್ನು ತಾನೇ ಭಸ್ಮ ಮಾಡ್ಕೋತಾನೆ.
ಹ್ಮ್ ಹ್ಮ್ ಭಸ್ಮ ಹ್ಮ್
ಇದು ಒಂದು ಇದು ಒಂದು ನರ್ತನದ ಜುಗಲ್ ಬಂದಿಯಲ್ಲಿ ನೋಡೋದಕ್ಕೆ ತುಂಬಾ ಅದ್ಭುತವಾಗಿರುತ್ತೆ.
ಹ್ಮ್ ಹ್ಮ್
ಸೊ ನಮ್ಮ ನಾಟ್ಯಶಾಸ್ತ್ರ ಕಲಾವಿದರು ಆ ಅವಾಗಿಂದನೂ ಕೂಡ ಆ ಪರಂಪರೆಯಿಂದ ಈ ಕಥೆಯನ್ನ ತುಂಬಾ ಪಾಪ್ಯುಲರ್ ಆಗಿ ಇನ್ನೂ ಉಳಿಸ್ಕೊಂಡು ಬಂದಿದ್ದಾರೆ.
ಹ್ಮ್ ಹ್ಮ್
ತುಂಬಾ ಪಾಪ್ಯುಲರ್ ಇದು, ನಾನು ನೋಡಿದ್ದೀನಿ ಒಂದೆರಡು ಕಡೆ, ತುಂಬಾ ಅದ್ಭುತವಾಗಿರುತ್ತೆ ನೋಡಕ್ಕೆ.
ಹ್ಮ್ ಮತ್ತೆ ಇನ್ನೊಂದೇನ್ ಹೇಳ್ತಾರೆ ಅಂದ್ರೆ ಇಲ್ಲಿ ಯಾಣ ಅಂತ ಏನ್ ಪ್ಲೇಸ್ ಇದೆ ಅಲ್ಲ, ಅಲ್ಲಿ ಇದು ನಡೆದಿದ್ದು ಅಂತ ಹೇಳ್ತಾರೆ.
ಹ್ಮ್ ಹಾ ಇರ್ಬೋದು, ನನ್ಗೆ ನಾನು ಕೇಳಿಲ್ಲ, ಇರ್ಬೋದು ಇರ್ಬೋದು.
ಹಾ ಹಾ ಅಲ್ಲಿ ಅದು ಕೇವ್ ಇದೆ ಅಲ್ಲ, ಅಲ್ಲಿ ಅಲ್ಲಿ ಒಂದು ಆ ಅದೇ ಭಸ್ಮಾಸುರ ಕೇವ್, ಹಾ ವಧೆ ಆಗಿದ್ದ ಜಾಗ ಅಂತ.
ಆ ಭಸ್ಮಾಸುರ ವಧೆ ಆಗಿದ್ದ ಜಾಗ ಅಲ್ಲಿ ಅವಳು ಡ್ಯಾನ್ಸ್.
ಹೌದು ಹೌದು.
ನಾನು ಅಲ್ಲಿ ನೋಡಿಲ್ಲ, ಹೋಗಿಲ್ಲ. ಸೊ ಯಾವ ಥರ ಹೋಗಿ ನೋಡ್ಬೇಕು.
ಹ್ಮ್.
ಹ್ಮ್ ಓಕೆ, ಇದು ಒಂದ್ ಇದು ಒಂದು ಮೋಹಿನಿಯ ಕತೆ.
ಮೋಹಿನಿ
ನಂತರದಲ್ಲಿ ಮೋಹಿನಿಯನ್ನ
ಇನ್ನೊಮ್ಮೆ ಉಲ್ಲೇಖ ಬರುತ್ತೆ ಅಂತ ಅನ್ಸುತ್ತೆ ಅಲ್ವಾ?
ಹಾ ಅದೇ ಅದೇ ಹಾ ನಂತರದಲ್ಲಿ ಮೋ ಈ ಮಹಿಷಿ, ಮಹಿಷಾಸುರನ ತಂಗಿ, ಅವಳು ಹರಿಹರ ಪುತ್ರರಿಂದ ನನಗೆ ಸಾವು ಬರಬೇಕು ಅಂತ ಬ್ರಹ್ಮನ ಹತ್ರ ವರ ಪಡ್ಕೊಂತಾಳೆ.
ತಂಗಿ. ಹ್ಮ್ ಹ್ಮ್
ಅದಕ್ಕೋಸ್ಕರ ಮೋಹಿನಿ ಅವತಾರದಲ್ಲಿ ವಿಷ್ಣು ಮತ್ತೆ ಶಿವ ಅವರಿಬ್ರು ಸೇರಿ ಅವ್ರಿಗೆ ಧರ್ಮಶಾಸ್ತ್ರ ಅಥವಾ ಹ್ಮ್ ಧರ್ಮಶಾಸ್ತ್ರ ಅಯ್ಯಪ್ಪನ ಜನ್ಮ ಆಗಿ ಅವನು ನಂತರದಲ್ಲಿ ಮಹಿಷಿಯ ಸಂಹಾರ ಮಾಡ್ತಾನೆ.
ಹ್ಮ್ ಹ್ಮ್ ಧರ್ಮಶಾಸ್ತ್ರ. ಹ್ಮ್ ಸಂಹಾರ ಮಾಡ್ತಾನೆ.
ಸೊ ಇದು ಮೋಹಿನಿ ಅವತಾರ.
ಹ್ಮ್ ಹ್ಮ್
ಎಕ್ಸ್ಪೆಷಲಿ ಈ ಮೋಹಿನಿ ಭಸ್ಮಾಸುರಂದು ತುಂಬಾ ಪಾಪ್ಯುಲರು ನಮ್ಮ ಸೌತ್ ಇಂಡಿಯಾದಲ್ಲಿ, ಎಸ್ಪೆ Kerala, Karnataka and Tamil Nadu, even ಆಂಧ್ರದಲ್ಲೂ ಕೂಡ.
ಹ್ಮ್ ಹ್ಮ್ Tamil Nadu side. ಹ್ಮ್
ಅಪ್ ಟು ಸದರ್ನ್ ಮಹಾರಾಷ್ಟ್ರ ಅಯ್ಯಪ್ಪನ ಬಗ್ಗೆ ತುಂಬಾ ಇದಿದೆ.
ಹ್ಮ್ ಹ್ಮ್
ಅಯ್ಯಪ್ಪನ ಬಗ್ಗೆ ಯಾರ್ಯಾರು ಗೊತ್ತಿದೆ, ಮೋಹಿನಿ ಅವತಾರ ಎಲ್ರಿಗೂ ಗೊತ್ತಿದೆ.
ಎಲ್ರಿಗೂ ಗೊತ್ತಿರುವಂತದ್ದು.
I think ಇದನ್ನು ಕೂಡ ದಶಾವತಾರದಲ್ಲಿ ಸೇರಿಸ್ಬೋದ, ಅಂದ್ರೆ ದ್ವಾದಶ ಅವತಾರ ಮಾಡ್ಬೋದಾಯ್ತು, ಇನ್ನೊಂದೆರಡು ಇಂಪಾರ್ಟೆಂಟ್ ಸೇರಿಸಿ.
ಹ್ಮ್ ಹ್ಮ್ ಹ್ಮ್
ಏನಕ್ಕೆ ಬಿಟ್ಟಿದ್ದಾರೆ ನನಗೆ ಗೊತ್ತಿಲ್ಲ. ಇದು ಒಂಥರ ಒಂದು ತುಂಬಾ ಇಂಪಾರ್ಟೆಂಟ್ ಅವತಾರ ಅಂತ.
ಅವತಾರ ಅಂತಾನೆ ಹೇಳ್ಬೇಕು.
ಏನಕ್ಕೆ ದಶಾವತಾರದಲ್ಲಿ ಸೇರ್ಸಿಲ್ಲ ಅನ್ನೋದು ಹೇಳಕ್ಕಾಗಲ್ಲ.
ಹ್ಮ್
ಮೇ ಬಿ ಇವರು ಬಂದು ಹೋಗಿದ್ದು ಆ ರೀತಿ ಬರೀ ಕಡಿಮೆ ಟೈಮಲ್ಲಿ ಇದ್ದಿದ್ರಿಂದ ಸೇರ್ಸಿಲ್ದಲೇ ಇರ್ಬೋದು.
ಹ್ಮ್ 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 ಹ್ಮ್
ಇದು ಮೋಹಿನಿ ಅವತಾರದ ಕತೆ. ಓಕೆ, ನಂತರದಲ್ಲಿ ಇನ್ನೊಂದ್ ಎರಡು ಮೂರು ಅವತಾರ ಇದೆ. ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಅವತಾರ, ಒಂದ್ ಸ್ವಲ್ಪ ಡೀಟೇಲ್ ಆಗಿ ಹೇಳ್ಬೇಕು. ನಂತರದಲ್ಲಿ ನಾನ್ ಬರ್ಕೊಂಡಿರೋ ಲಿಸ್ಟಲ್ಲಿರೋದು ವೇದವ್ಯಾಸರು.
ಹ್ಮ್
ಓಕೆ, ತುಂಬಾ ಜನ ಗೊತ್ತಿಲ್ಲ ನೋಡಿ, ದ್ವಾಪರ ಯುಗದಲ್ಲಿ ಆ ಕೃಷ್ಣನು ಇದ್ದು ಅದೇ ಟೈಮಲ್ಲಿ ವೇದವ್ಯಾಸರು Vishnu
ಹ್ಮ್ ವೇದವ್ಯಾಸರು ಇದ್ರು. ಹ್ಮ್
ವ್ಯಾಸನಾಗಿ ಹುಟ್ಟಿದ್ದು.
ಹ್ಮ್
ಸೊ
ನಾವು ಈ ವೇದವ್ಯಾಸರ ಬಗ್ಗೆ ಒಂದು ಡೀಟೇಲ್ಡ್ ವಿಡಿಯೋ ಮಾಡಿದೀವಿ, ಅದನ್ನ I button ಅಲ್ಲಿ ಹಾಕಿರ್ತೀನಿ, ದಯವಿಟ್ಟು ಚೆಕ್ ಮಾಡಿ.
ಓಕೆ, ಸೊ ಅವರು ವೇದಗಳೆಲ್ಲ ಅವರು ಮಾಡಿರೋ ಇದು ಎಲ್ಲ ನಾ ಮುಂಚೆ ಹೇಳಿದ್ದೀನಿ ಅದರಲ್ಲಿ.
ಹ್ಮ್
ಹ್ಮ್ ಒಂದ್ ಕೆಲಸ ಮಾಡೋಣ, ಅವರ ಹುಟ್ಟಿನ ಬಗ್ಗೆ ಹೇಳೋಣ.
ಹ್ಮ್.
ಮಹಾಭಾರತದಲ್ಲಿ ಏನಿದೆ ಅಂದ್ರೆ, ಒಮ್ಮೆ ಪರಾಶರ ಪರಾಶರ ಋಷಿಗಳು ಒಂದು ನದಿಯನ್ನ ದಾಟ್ಬೇಕಾಗಿರುತ್ತೆ.
ಹ್ಮ್ ಹ್ಮ್
ಆ ನದಿಯನ್ನ ದಾಟ್ಸೋನು ಆ ಒಂದ್ ದೋಣಿಯಲ್ಲಿ ದಾಟಿಸ್ತಿರ್ತಾನಲ್ಲ,
ಹ್ಮ್.
ಆ ಅವತ್ತು ಅವನಿರಲ್ಲ, ಅವನ ಮಗಳಿರ್ತಾಳೆ.
ಹ್ಮ್
ಇವ್ರಿಗೆ ದಾಟ್ತಿರ್ಬೇಕಾದ್ರೆ ಇವ್ರಿಗೆ ಮನಸ್ಸಿನಲ್ಲಿ ಒಂದು ಇದು ಬರುತ್ತೆ, ಇಂಟ್ಯೂಷನ್.
ಹ್ಮ್ ಹ್ಮ್
ಇಂಟ್ಯೂಷನ್ ಅಥವಾ ಅವ್ರಿಗೆ ಅನ್ಸುತ್ತೆ, ಈಕೆಯನ್ನ ನಾನು ಮದುವೆ ಆಗಿ ಒಂದು ಮಗು ಪಡಿಬೇಕು
ಹ್ಮ್ ಹ್ಮ್
ಅಂತ ಅನ್ಸುತ್ತೆ.
ಹ್ಮ್
ಸೊ ಅವಳು ಕೇಳ್ಕೊಂತಾರೆ.
ಹ್ಮ್
ಅವಳು ಮೊದಲು ಒಪ್ಪಲ್ಲ, ನಂತರದಲ್ಲಿ ಇದು ಭಗವಂತನ ಪ್ರೇರಣೆ ಆಗಿದೆ ಆಗ್ಬೇಕು ಅಂತ.
ಹ್ಮ್
ಸೊ ನಂತರದಲ್ಲಿ ಅವರಿಬ್ಬರ ಇದರಿಂದ ಮಗು ಹುಟ್ಟುತ್ತೆ, ಅದೇ ವೇದವ್ಯಾಸ.
ಹ್ಮ್ ಹ್ಮ್
ಅವರು ಹುಟ್ಟಿದಾಗ ಕಪ್ಪಗಿರ್ತಾನೆ.
ಹ್ಮ್
ಸೊ ಅದಕ್ಕೆ ಕೃಷ್ಣ ಅಂತ ಹೆಸರಿಡ್ತಾರೆ.
ಹ್ಮ್.
ತುಂಬಾ ಜನ ಗೊತ್ತಿಲ್ಲ, ಈ ನಮ್ಮ ಈ ವೇದವ್ಯಾಸರು ಅವ್ರ ಹೆಸರು ಕೃಷ್ಣ ಅಂತ.
ಹ್ಮ್
ಭಗವಂತನ ಈ ದ್ವಾಪರ ಯುಗದ ಅವತಾರದ ಹೆಸರು ಕೃಷ್ಣ, ವೇದವ್ಯಾಸನ ಹುಟ್ಟಿ ಅವ್ರ ಹೆಸರು ಕೃಷ್ಣ.
ಹ್ಮ್
ಬಟ್ ಏನಂದ್ರೆ ನಂತರದಲ್ಲಿ ಒಂದು ದ್ವೀಪದಲ್ಲಿ ಹುಟ್ಟುತ್ತಾರೆ ಅವರು.
ಹ್ಮ್
ಅದಕ್ಕೆ ದ್ವೈಪಾಯನ ಅಂತಾರೆ, ದ್ವೀಪದಲ್ಲಿ ಮಲಗದವನು ಅಂತ.
ಹ್ಮ್ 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 ಹ್ಮ್
ಸೊ ಕೃಷ್ಣ ದ್ವೈಪಾಯನ ಈಗಿನ ಪೂರ್ಣ ಹೆಸರು.
ಅವರ ಪೂರ್ಣ ಹೆಸರು. ಹ್ಮ್ ಹ್ಮ್ ಹ್ಮ್
ವೇದವ್ಯಾಸರು ಅಂತ ಯಾಕಂತಾರೆ ಅಂದ್ರೆ ಅವರು ವೇದಗಳನ್ನ ಕಂಪೈಲ್ ಮಾಡಿದಕ್ಕೆ ವೇದವ್ಯಾಸರು ಅಂತಾರೆ. ಸೊ ಇವರು ಆ ಆಕೆ ಯಾರು ಅಂತ ಹೇಳಿಲ್ಲ, ಆಕೆ ಆಕ್ಚುಲಿ ಸತ್ಯವತಿ.
ಸತ್ಯವತಿ ಅಂದ್ರೆ ಮುಂದೆ ಇವರ ಹೆಂಡತಿ
ಶಂತನುವಿನ ಮದುವೆ ಆಗ್ತಾಳೆ. ಈ ನಂತರದಲ್ಲಿ ಆಕೆ ಶಂತನು ಮದುವೆ ಆಗ್ತಾಳೆ.
ಓಕೆ ಓಕೆ ಓಕೆ
ಮದುವೆ ಆಗಿ ಆಕೆಯ ಮಕ್ಕಳ ನಂತರದ ಇವರೇನೆ ಆ ಯಾರು ಚಿತ್ರ ಚಿತ್ರಾಂಗದ ಮತ್ತೆ ವಿಚಿತ್ರ ವೀರ್ಯ ಅಂತ ಹುಟ್ಟುತ್ತಾರೆ. ಚಿತ್ರಾಂಗದಂಗೆ ಯಾರೋ ಮಕ್ಕಳಿರಲ್ಲ. ವಿಚಿತ್ರ ವೀರ್ಯನ್ಗೆ ಧೃತರಾಷ್ಟ್ರ, ಪಾಂಡು, ವಿದುರ ಆ- ಆ- ಆ ಸಂತತಿನೇ ನಂತರ ಕೌರವರು ಪಾಂಡವರು ಬೆಳ್ಕೊಂಡು, ಅದ್ ಬೇರೆ ಕಥೆ ಮಹಾಭಾರತಕ್ಕೂ.
ವಿದುರ ಹ್ಮ್ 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 ಹ್ಮ್
ಸೊ ಸತ್ಯವತಿನೇ ಆಕೆ. ಆ,
ಓಕೆ ಓಕೆ ವೇದವ್ಯಾಸರ ತಾಯಿ ಅವರು.
ಹಾ, ಪಾಪ್ಯುಲರ್ ಸೀರಿಯಲ್ಗಳಲ್ಲಿ ಅವಳು ಮೀನು ಹಿಡಿಯೋಳು ಅಂತ ಹೇಳಿದೆ.
ಹಾ ಹಾ ಮತ್ಸ್ಯಕನ್ಯೆ ಅಂತಾರೆ.
ಆಕ್ಚುಲಿ ಮಹಾಭಾರತದಲ್ಲಿ ಅದೇ ಈ ದೋಣಿ ನಡ್ಸೋಳು.
ದೋಣಿ ನಡ್ಸೋಳು.
ಹಾ, I think ಎಲ್ಲ ಒಂದೇ ಅನ್ಕೊಂತೀನಿ. ಅವ್ರು ಮೀನು ಯಾವಾಗ ಈ ದೋಣಿ ನಡೆಸ್ತಾರೆ, ಅವ್ರ ಮೇನ್ ಇದು ಇದಿರುತ್ತೆ, ಮೀನು ಮೀನಿನ ಮೇಲೆ.
ಹ್ಮ್ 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 ಮೀನ್ ಹಿಡಿಯೋದೇ ಆಗಿರುತ್ತೆ, ಹೌದು.
ಸೊ ಅದು ಇರ್ಬೋದು. ಸೊ ವೇದವ್ಯಾಸರ ಬಗ್ಗೆ ಹೇಳ್ಬೇಕು ಅಂದ್ರೆ ಅವರು ಮಹಾಭಾರತದಲ್ಲಿ ಒಂದು ಪಾತ್ರವಾಗೂ ಇದ್ದಾರೆ, ಬಟ್ ಮಹಾಭಾರತನ ರಚನೆ ಮಾಡಿದ್ದು ಕೂಡ ಅವರೇನೆ.
ಹ್ಮ್ ಅವ್ರೇನೆ, ಹೌದು.
ಆಮೇಲೆ ತುಂಬಾ ಅದ್ಭುತವಾಗಿ ರಚನೆ ಮಾಡಿದ್ದಾರೆ, ನಾವು ನೋಡ್ದಂಗಿಲ್ಲ.
ಹ್ಮ್ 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 ಹ್ಮ್
ಅವರು ತಾನು ಪಾತ್ರವಾದಾಗ ಎಲ್ಲೂ ತನ್ನನ್ನ ತಾನು ವಿಜೃಂಭಿಸಿ ಹೇಳ್ಕೊಂಡಿಲ್ಲ, ಏನ್ ಸತ್ಯ ಇದೆ ಅದನ್ನೇ ಬರ್ದಿದ್ದಾರೆ.
ಹ್ಮ್
ಒಂದು ಇದ್ರಲ್ಲಿ ಅವ್ರು ಬರ್ತಾರೆ, ಈ ಅವರು ಈ ವಿಚಿತ್ರ ವೀರ್ಯ ಸತ್ತೋದಾಗ ಅವ್ರ ಹೆಂಡತಿಯರಿಬ್ರಿಗೂ ಮಕ್ಕಳಾಗಿರಲ್ಲ.
ಹ್ಮ್
ಸತ್ಯವತಿ ಏನ್ ಡಿಸೈಡ್ ಮಾಡ್ತಾರೆ, ವೇದವ್ಯಾಸರೇ ಬಂದು ನಿಯೋಗ ಅನ್ನೋ ಒಂದು ಇದ್ ಮಾಡಿ ಅವರಿಂದ ಮಕ್ಕಳು ಹುಟ್ಲಿ ಆಗ್ಲಿ
ಹ್ಮ್ ನಿಯೋಗ ಪದ್ಧತಿಯಲ್ಲಿ ಮಕ್ಕಳಾಗಿದ್ರೆ ಅದು ಆ ರಾಜನ ಸಂತತಿ ಅಂತಾನೆ ಆಗತ್ತೆ ಅಂತ.
ಆಗತ್ತೆ ಅಂತ ಹೇಳಿ ವೇದವ್ಯಾಸರನ್ನ ಕರೆಸ್ತಾಳೆ.
ಹ್ಮ್
ವೇದವ್ಯಾಸರು ಆ ಟೈಮಲ್ಲಿ ತುಂಬಾ ಕಠಿಣವಾದ ತಪಸ್ ಮಾಡ್ತಿದ್ರಂತೆ.
ಹ್ಮ್ ಹ್ಮ್ ಹ್ಮ್
ಅವ್ರು ನೋಡಕ್ಕೆ ಕಪ್ಪುಗಿದ್ರು, ಕಠಿಣವಾದ ತಪಸ್ಸು ತುಂಬಾ ದಿವಸದಿಂದ ಅವರು
ಹ್ಮ್ ಅವ್ರ ವೇಷಭೂಷ ತುಂಬಾ ಒಂದ್ ಸ್ವಲ್ಪ ಆ, ಹ್ಮ್
ವೇಷಭೂಷ ತುಂಬಾ ಹೆದರಿಕೆ ಇತ್ತು ತುಂಬಾ ಕಡೆ. ಏನಂದ್ರೆ ಅದನ್ನ ನೋಡಿ ಇವರಿಬ್ರು ಹೆದರ್ಕೊಂಡ್ರು ಅಂತ.
ಹ್ಮ್
ಒಬ್ಳು ನಡ್ಗದ್ಲು, ಇನ್ನೊಬ್ಳು ಕಣ್ಣು ಮುಚ್ಕೊಂಡ್ಲು, ಅದಕ್ಕೆ ಆತರ ಮಕ್ಳು ಮಕ್ಳು ಹುಟ್ಟೋದು ಅಂತ ಹೇಳೋದು.
ಹ್ಮ್ ಹ್ಮ್ ಹ್ಮ್
ಇದನ್ನ ಎಲ್ ಏನೋ ಸಂಕೋಚ ಮಾಡ್ಕೊಳ್ದಲೆ ನಾನು ಇಷ್ಟು ಕಪ್ಪಗಿದ್ದೆ, ನಾನು ನೋಡಕ್ ಭಯಂಕರವಾಗಿದ್ದೆ ಅಂತಾನೆ ಬರ್ಕೊಂಡಿದ್ದಾರೆ ವೇದವ್ಯಾಸರು.
ಹ್ಮ್ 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 ಹ್ಮ್
ಅಷ್ಟು ಅಂದ್ರೆ ತುಂಬಾ ಇದು ವೇದವ್ಯಾಸರ ಬಗ್ಗೆ ಎಲ್ರಿಗೂ ಗೊತ್ತಿರೋದು ಅವರು ಬರೀ ಮಹಾಭಾರತ ಬರ್ದಿದ್ದು ಅಂತ ಅಷ್ಟೇ ಅಲ್ಲ, ವೇದಗಳು ಕಂಪೇರ್ ಮಾಡಿದ್ದವ್ರೆ, ಮಹಾಭಾರತ ಬರ್ದಿದ್ದವ್ರೆ, ಅದಕ್ಕೂ ಮುಂಚೆ ಹದಿನೆಂಟು ಪುರಾಣಗಳು, ಹದಿನೆಂಟು ಉಪಪುರಾಣಗಳನ್ನು ಬರೆದಿದ್ದು ವೇದವ್ಯಾಸರೇ.
ಹ್ಮ್
ಅಂದ್ರೆ ನಮಗೆ ಬೇಕಾದ ಎಂಟೈರ್ ಜ್ಞಾನ, ಈ ಕಲಿಯುಗಕ್ಕೆ ಬೇಕಾದ ಪ್ರತಿ ಜ್ಞಾನನು ವೇದವ್ಯಾಸರೇ ಕೊಟ್ಟಿರೋದು. ಇದು ಅಲ್ಲಿ ಹೇಳಿದೆ ಮುಂಚೆ ವೇದವ್ಯಾಸರ ಬಗ್ಗೆ ಹೇಳಿದೆ. ಏನಂದ್ರೆ ಪ್ರತಿ ದ್ವಾಪರ ಯುಗದಲ್ಲಿ ಹುಟ್ಟುತ್ತಾರೆ, ಜ್ಞಾನವನ್ನು ಅವರು ಕಂಪೇರ್ ಮಾಡಿ ಮುಂದಿನ ಯುಗಕ್ಕೆ, ಕಲಿಯುಗಕ್ಕೆ ಎಸ್ಪೆಷಲಿ ಕಲಿಯುಗಕ್ಕೆ ಪಾಸನ್ ಮಾಡಕ್ಕೆ ವೇದವ್ಯಾಸರು, ಆ ಅಂದ್ರೆ ವಿಷ್ಣು ವ್ಯಾಸನಾಗಿ ಹುಟ್ಟೋದು.
ಹ್ಮ್ ಮುಂದಿನ ಯುಗಕ್ಕೆ ಕೊಡ್ತಾರೆ. ಹ್ಮ್ ಹ್ಮ್ ವ್ಯಾಸನಾಗಿ ಬರುವಂತದ್ದು.
ಆ ಸೊ ಇದು ವಿಷ್ಣುವಿನ ಆಕ್ಚುಲಿ ಇದು ಕೂಡ ಒಂದು ತುಂಬಾ ಇಂಪಾರ್ಟೆಂಟ್ ಅವತಾರ.
ಹ್ಮ್ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು.
ಆ ಸೊ ಅದೇ ದಶಾವತಾರದಲ್ಲಿ ಮಿಸ್ ಆಗಿದ್ದಾವೆ ಇವು. ಆ, ನಂತರದ ಅವತಾರ ನಾರದರ ಅವತಾರ. ತುಂಬಾ ಜನಕ್ಕೆ ಗೊತ್ತಿಲ್ಲ ನಾರದರು ವಿಷ್ಣುವಿನ ಅವತಾರ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ನಾರದರು ಕೂಡ ಬ್ರಹ್ಮನ ಮಾನಸ ಪುತ್ರ.
ಸ್ನೇಹಿತರೆ, ನಮ್ಮ Dhrisha jothe Mathu kathe kannadapodcast ಚಾನಲ್ಗೆ ನೀವೇನಾದರೂ ಮೊದಲನೇ ಬಾರಿ ಬರ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ನಮ್ಮ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಹಾಗೆಯೇ ನಮ್ಮ ಬೇರೆ ವಿಡಿಯೋಗಳನ್ನು ಕೂಡ ವೀಕ್ಷಿಸಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಮತ್ತು ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮಲ್ಲೇನಾದರೂ ಕ್ವಶನ್ಸ್ ಇದ್ದರೆ ಅಥವಾ ಸಜೆಷನ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಇನ್ನೊಂದು ವಿಶೇಷ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.